ನನ್ನ ಕಣ್ಣಾರ್ ನಾನು ನೋಡೀನಿ ಹನುಮಪ್ಪಗಂತ ಮಾಣಿಕ್ ಪ್ರಭುಗಳು. ಅದಕ್ಕೆ ಅವ್ರಿಗೆ ಒಯ್ದ್ರ ಅವ್ರಂದ್ರು, "ಏ, मैं ऐसा पत्थर तो मैं रामेश्वर में देखा हूँ" ಅಂದ. ನನ್ನ ಹೆಸರು ಬಳವಂತ ಕುಲಕರ್ಣಿ, ಚಾಕಾಪುರ, ತಾಲೂಕಾ ಭಾಲ್ಕಿ, ಜಿಲ್ಲೆ ಬೀದರ್.
ಎಷ್ಟು ವರ್ಷ?
ನಾನು ಗೆದ್ದಿದ್ನು ಅಲ್ಲ, ನಂದು ಕಾಯ ವಾಚ ಮನಸ್ಸಿನಿಂದ ನಾನು ಅವನಿಗೆ ಅರ್ಪಣಿದ್ದೀನಿ. ನಾನೇ ಅಲ್ಲ. ನಾನೇ ನಾ ಅಲ್ಲ ಅಂದಮೇಲೆ ಮತ್ತೆ ಯಾರು ನಾನು? ನಾನು ಯಾರೂ ಇಲ್ಲ. ಅವನೇ ಯಾವುದೇ ನನ್ನ ರೂಪದಲ್ಲಿ ಬಂದು ಅದನ್ನ ಏನು ಮಾಡ್ಕೋತಾ ಇದ್ದ, ನಾವು ಮಾಡ್ಕೋತಾ ಇದ್ದಾನ, ನಾನು ಏನು ಮಾಡ್ತಾ ಇಲ್ಲ. ಅವನ ಇಚ್ಛಾ ಏನದ, ಭಗವತ್ ಇಚ್ಛಾ ಪ್ರವರ್ತತಿ ಅಂತಂತ ಹೇಳಿ ಒಂದು ಇದು ಅದ. ಆ ಪ್ರಕಾರ ಮನೋ ಇಚ್ಛಾ ತಮನ್ನಾಸ್ತಿ ಭಗವತ್ ಇಚ್ಛಾ ಪ್ರವರ್ತತಿ ಅಂತ. ಅದಕ್ಕೆ ಮನುಷ್ಯ ಆ ಭಗವಂತನ ಇಚ್ಛಾ ಏನದನೋ ಅದೇ ಸರಿ ಅದ. ನಮ್ದು ಯಾರ್ದು ಇಚ್ಛೆಗಳು, ನಮ್ಮ ಆಸೆ ಆಕಾಂಕ್ಷೆಗಳು ಇವು ಯಾವೂ ಪೂರ್ತಿ ಆಗೋದಿಲ್ಲ. ಅವನು ಮಾಡ್ಕೊಂಡಿದ್ದು. ಅಂಬಾದಾಸ್ ಕುಲಕರ್ಣಿ ಅವ್ರನ್ನ ಅಂದರು, ಇದು 2 ಕೋಟಿಗಟ್ಟಲೆ ಕಟ್ಟಿದಂಥ ಇದು ಒಂದು ಆಸ್ತಿ, ನಿನ್ನ ಮಂತ್ಲಿ ಇನ್ಕಮ್ ಏನದ ಅಂತ ಕೇಳಿದ್ರು, ಇದು ನಿಂದಲ್ಲ, ಇದು ಸಾರ್ವಜನಿಕರದ್ದು ಅಂತಂತೇಳಿ ಏನಂತಂದ್ರೆ ಈ ರೀತಿ ಮಾಡಿದ್ರು ಅಂತೇಳಿ.
ಇತಿಹಾಸ.
ಇತಿಹಾಸ ಇದು ನೋಡ್ರಿ, ಆ್ಯಕ್ಚುಲಿ ಏನಂತಂದ್ರೆ ಯಾವಾಗ ರಾಮಾಯಣ ಕಾಲದಲ್ಲಿ ಸೀತಾಹರಣ ಏನಾಯ್ತು, ಚಿತ್ರಕೂಟಕ್ಕೆ ಬಂದರು. ಚಿತ್ರಕೂಟನಿಂದ ಈ ಕಡೆ ದಂಡಕಾರಣ್ಯ, ಪಂಚವಟಿ, ಪಂಚವಟಿನಿಂದ ಸೀತಾಹರಣ ಆಯಿತು. ರಾವಣನು ಇದೇ ಮುಖಾಂತರವಾಗಿ ನಿಮ್ಮ ಗೂಗಲ್ನಲ್ಲೂ ಕೂಡ ಬರ್ತದದು ಕಂಪ್ಲೀಟಾಗಿ. ಅದು ಆ ರೀತಿಯಿಂದ ನಮ್ಮ ಬೀದರ್ ಜಿಲ್ಲೆನಿಂದೇ ಪಾಸಾಗಿ ಹೋಗಿದ್ದಾನೆ. ಅದು ಪೂರ್ಣ ಅದು ಗೂಗಲ್ನಾಗ ಬರ್ತದೆ ಅದು ಕಂಪ್ಲೀಟ್. ನನ್ನ ಹತ್ರ ಅದ, ಅದು ಈಗ ಡಿಲೀಟ್ ಇದಾಗ್ಯದ ಅದು ಡಿಲೀಟ್ ಅದು. ಆದ್ರೆ ಅದು ಏನದ ಅಂದ್ರೆ ಇಲ್ಲಿಂದ ಬಂದ ಮೇಲೆ ಇಲ್ಲಿ ಘೋರ ಅರಣ್ಯ ಅಂದ್ರೆ ಸುಮಾರು ನೋಡ್ರಿ, ದ್ವಾಪರ ಅಂದ್ರೆ 8,64,000 ವರ್ಷದ ಹಿಂದ. ಮತ್ತು ಇದು 5125 ಅಂದ್ರೆ 8,69,125 ವರ್ಷದ ಹಿಂದಿನ ಮಾತು ಇದು, ಇವತ್ತಿಂದ ಅಲ್ಲ. ಅಂದ್ರೆ ದ್ವಾಪರನೂ ಹೋಯ್ತು, ತ್ರೇತಾಯುಗ ರಾಮಂದು ಸಮಯದಲ್ಲಿ ಅವ್ರು ಈ ದಂಡಕಾರಣ್ಯದಾಗ ಬಂದಾಗ ಘೋರ ಅರಣ್ಯ. ಅಂಥ ಅರಣ್ಯದಲ್ಲಿ ಏನದ ಅಂತಂದ್ರೆ ಯಾರು ನಮ್ಮ ಚಾಳಕಾಸುರ ದೈತ್ಯ, ಚಾಳಿಕಾದೇವಿ ಅವನ ಹೆಂಡತಿ. ಹೆಂಗೆ ಮಂಡೋದರಿ ರಾವಣನ ಹೆಂಡತಿ ಮಹಾನ್ ಪತಿವ್ರತನೋ ಆಕಿ ಕೂಡ ಹಾಗೆ ಮಹಾನ್ ಪತಿವ್ರತ, ರಾಮನ ಭಕ್ತಳಕಿ. ಇವನೇನಂತಂದ್ರೆ ಕ್ರೂರಿ, ಅಂತ ಮಾನವರನ್ನ ಏನಂತಂದ್ರೆ ಕೊಂದು ಹಾಕಿ ಅವ್ರ ರಕ್ತ ತಿಂದು ಇದು ಮಾಡಿ ಲೂಟಿ ಮಾಡೋದು ಎಲ್ಲ ಕೆಲಸಗಳು ಇವಂದು. ಇವನು ಹಿಂಗ, ಆಕಿ ಹಾಂಗ ಇದ್ರೂ ಲಕ್ಷ್ಮಣ ಮತ್ತು ಇವ್ರು ಬಂದಾಗ ಇವನು ವಧ ಮಾಡಿದ್ರು.
ಈ ಸಿಸ್ಟರ್ನ ಕಾಪಾಡೋದು ಮತ್ತು ದುಷ್ಟರನ್ನು ಕೊಲೆ ಮಾಡೋದು, ಇದು ಅವ್ರ ಕೆಲಸನೇ ಇತ್ತು.
ಹೌದು ಹೌದು ಹೌದು, ಇದ್ದಿದ್ದೆ ಅದು.
ಅದಕ್ಕೆ ಬಂದಿದ್ದು 14 ವರ್ಷ ವನವಾಸದಲ್ಲಿ ರಾಜ್ಯವನ್ನು ಬಿಟ್ಟು ಬಂದಿದ್ದ ಕಾರಣನೇ ಅದು ಇತ್ತು.
ಹೌದು ಹೌದು.
ಅಷ್ಟು ಆದ ಕೂಡಲೇ ಈಕಿ ಅವ್ರಿಗೆ ಏನಂದ್ರೆ ಕೇಳಿದ್ಳು, ಏನ್ರಿ ಮತ್ತು ಅವ್ರನ್ನಂತೂ ಮುಗೀತು, ಇನ್ನು ಅವ್ರು ಹಾಗೆ ಇದ್ದರು, ಈಗ ನಂದು ಹೆಂಗೆ ಮುಂದಿನ ಅಂತಂದಮೇಲೆ ನಾನು ಈಗ ಆಶ್ವಾಸನೆ ಕೊಡ್ತೀನಿ, ಬರ್ತೀನಿ, ಈಗ ಸದ್ಯ ಸೀತಾಹರಣ ಆಗಿದ್ದದ, ಈಗ ಇಂಥ ಸಮಯದಲ್ಲಿ ನನಗೇನೂ ಈಗ ಇದು ಮಾಡ್ಲಿಕ್ಕಾಗಲ್ಲ, ಆಮೇಲೆ ಭೇಟಿ ಕೊಡ್ತೀನಿ ಅಂತ ಇದನ್ನೊಂದು ಆಶ್ವಾಸನೆ ಕೊಟ್ಟು ಅವ್ರು ಹೋದರು. ಹೋದ್ಮೇಲೆ ಅಲ್ಲಿ ಸುವೇಳಂಚಲದಲ್ಲಿ ಲಂಕಾದಲ್ಲಿ ಯುದ್ಧ ಆಯಿತು ಇಂದ್ರಜಿತ್. ಯಾಕಂದ್ರೆ ರಾಮಾಯಣ ಅಂದ್ರೆ ಭಾಳ ದೊಡ್ಡದದ, ನಾವು ಎಷ್ಟು ಹೇಳಿದ್ರು ಕಡಿಮೆ ಅದ.
ಕಡಿಮೆ ಕಡಿಮೆ.
ಆದ್ರೆ ಅಷ್ಟಿದ್ರು ಅವರು ಯಾವಾಗ ಇಂದ್ರಜಿತನ ಶಕ್ತಿ ಯಾರಿಗೆ ಲಕ್ಷ್ಮಣಗೆ ಹತ್ತಿತು, ಹತ್ತಿದ ಮೇಲೆ ವೈದ್ಯ ಸೂಷಣಾ ವೈದ್ಯ ಅವನು ಬಂದು ನಾಡಿ ಪರೀಕ್ಷೆ ಮಾಡಿ ನೋಡಿ 24 ಅವರ್ಸ್ನಲ್ಲಿ ಸೂರ್ಯೋದಯ ಆಗೋದ್ರ ಒಳಗಾಗಿ ಸಂಜೀವಿನಿ ವಲ್ಲಿಯನ್ನು ದ್ರೋಣಗಿರಿ ಪರ್ವತನಲ್ಲಿ ಅದ, ಅದನ್ನು ತಂದು ಕೊಟ್ಟಾಗ ಮಾತ್ರ ನಾನು ಎಬ್ಬಿಸ್ಲಿಕ್ಕೆ ಸಾಧ್ಯ, ಇಲ್ಲದ್ರೆ ಇಲ್ಲ ಅಂತಂದಾಗ ಈ ಕೆಲಸ ರಾಮಗೆ ಏನಂದ್ರೆ ಹಣಮಪ್ಪ, ನಮ್ಮ ಹಣಮಪ್ಪ ಹೇಳಿದ್ರು, ಇದೇನು ದೊಡ್ಡ ಮಾತು, ನೀನು ನನಗೆ ಆಜ್ಞೆ ಕೊಟ್ಟಿದ್ರೆ ನಾನು 100 ಯೋಜನೆ ಬಿಟ್ಟು 400 ಯೋಜನೆ ಇದ್ರೂ ಹೋಗಿ ತೊಗೊಂಡು ಬರ್ತೀನಿ ಸೂರ್ಯೋದಯ ಒಳಗಂತ ಬಂದರು.
ಹೌದು ಹೌದು, ಹೇಳಿದ್ರು.
ಇನ್ನು ಕಾನ್ಯಮೆ ರಾಕ್ಷಸಿತ್ತು, ಅವೆಲ್ಲ ನಾನು ಯಾವುದನ್ನು ಹೇಳಂಗಿಲ್ಲ. ಹೋದ್ರು, ಹೋಗಿ ಆ ದ್ರೋಣಗಿರಿ ಪರ್ವತವನ್ನು ತಗೊಂಡು ಈಗ ಅಷ್ಟು ಎಲ್ಲ ವಲ್ಲಿಗಳವ್ರು ಚಮಕಾಸ್ತಾ ಇದ್ದು.
ಹೌದು ಹೌದು ಹೌದು
ಅವಾಗ ಅವ್ರು ಇಷ್ಟು ದಿಗ್ಭ್ರಮೆ ಆದರು, ಹೇ ಭಗವಂತ ಇದು ಏನು ಯಾವುದಂತ ನಾನು ಇದರೊಳಗೆ ತೊಗೊಂಡು ಹೋಗಿ ಒಂದೇ ವೈದ ಇದು ಇಲ್ಲ ಅಂದ್ರೆ ಮತ್ತೆ ಹೊಳ್ಳಿ ಬರ್ಬೇಕು ಅಲ್ಲಿಗೆ.
ಹೌದು ಹೌದು.
ಅವಾಗ ಗುಡ್ಡನೇ ಕಿತ್ತಿದ್ರು ಅವರು, ಮೆಡಿಕಲ್ ಸ್ಟೋರೇ ತೆಗೆದಾಗ ಅದು ತಗೊಂಡು ಅವ ಹೋಗೋ ಹೊತ್ನಾಗ ಇದೇ ಮಾರ್ಗವಾಗಿ ಹೋಗ್ಯಾರ್ರಿ.
ತಗೊಂಡೋದ. ಓಕೆ, ಗುಡ್ಡ ಎತ್ಕೊಂಡು.
ಆ ಗುಡ್ಡ ಎತ್ತಿ ಇದೇ ಮಾರ್ಗದಾಗ ಹೋಗ್ತಾ ಇದ್ದಾಗ ಇಲ್ಲೇನೊಂದು ಪೀಸ್ ಅದ ಇಲ್ಲಿ ಹೊರಗೆ. ಹಳ್ಳಿ ಕಡೆಯಿಂದ ಬಂದರೆ ನೀವು ಕಡೆಯಿಂದ ಬಂದ್ರಿ?
ಹಳಿಗಡ್ಲಿಂದ ಬಂದಿದೆ.
ಆ ಹಳ್ಳಿ ಕಡೆಯಿಂದ ಬಂದ್ರೆ ನಿಮಗೆ ಬಲಕ್ಕಾಗ್ತದ, ಈಗ ಹೋಗೋ ಹೊತ್ನಾಗ ಅದು ಎಡಕ್ಕಾಗ್ತದ.
ಏನಾದ್ರೆ ಇಲ್ಲಿ?
ಸಂಜೀವಿನಿ ಪರ್ವತ.
ಹಾ.
ಆ ಗುಡ್ಡಗಳು ನೀವು ಎಲ್ಲಿ ಮಹಾರಾಷ್ಟ್ರ, ಕರ್ನಾಟಕ, ತಮಿಳ್ನಾಡು ಎಲ್ಲ ಕಡೆ ನಾನು ಓಡಾಡಿ ಬಂದೀನಿ. ಇದಕ್ಕೆ ದೊಡ್ಡನವ ಸಣ್ಣವ ಬೇಕಾದಷ್ಟು ಗುಡ್ಡಗಳು.
ಆ ಗುಡ್ಡ ಇಲ್ಲಿ.
ಆದ್ರೆ ಈ ಗುಡ್ಡ ಒಂದು ವಿಶೇಷವಾಗಿ ಗೋಲಾಕಾರದ, ಒಂದೇ ಪೀಸ್ ಅದ.
ಹಾ ಹಾ.
ಈಗ ಗುಡ್ಡಗಳು ಗುಡ್ಡಗಳು ಹತ್ತಿ ಬೇಕಾದಷ್ಟವ ನೀವು ಎಲ್ಲಿನೂ ನೋಡಿರ್ಬೋದು.
ಹೌದು, ಇರ್ತಾವ್ರಿ. ಇದು ಒಂದೇ ಅಖಂಡ ಸಪರೇಟ್.
ಅಖಂಡ ಸಪ್ರೇಟ್, ಅದ್ರ ಮ್ಯಾಲ ಹಿಂಗೆ ಫ್ಲ್ಯಾಟ್ ಪೋರ್ಷನ್ ಸಮ ಇದ್ದಿದ್ದು ಇಲ್ಲ.
ಹಾ
ಮತ್ತು ಅದಲ್ದೇನೆ 7 ಅಡಿ 8 ಅಡಿ ಎತ್ತರ ಮತ್ತು 4-6 ಅಡಿ ಅಗಲ, ಕೆಂಪು ಮಿಶ್ರಿತ ಕಪ್ಪು, ಕೆಂಪು ಕಪ್ಪು ಮಿಶ್ರಿತ.
ಹಾ.
ಇದನ್ನು ನಾನು ಗೋವಿಂದಾಚಾರ್ಯ 15-20 ವರ್ಷದ ಹಿಂದೆ ಬಂದಿದ್ರು.
ಈಗ ಅಲ್ಲಿ ಗುಡಿ ಕಟ್ಟಾರಲ್ರಿ, ಗುಡಿ ಕಟ್ಟಾರ ಈಗ ಅದೇ ಪರ್ವತ ಮೇಲೆ.
ಆ ಪರ್ವತ ಮೇಲೆ ಗುಡಿ ಕಟ್ಟಿದ್ರು ನೋಡಿ, ಅದೇ ಸಂಜೀವಿನಿ ಪರ್ವತ.
ಹಾ, ಅದೇ ಸಂಜೀವಿನಿ ಪರ್ವತ. ಅಂದ್ರೆ ಹನುಮಂತ ವಯೋವತ್ತಾಗಿಂದು ಬಿದ್ದಿದ್ದು ಅದೇ ಪೀಸ್ ಇದು.
ಅದ್ರದ್ದು ಒಂದು ಪೀಸ್ ಬಿದ್ದಿದ್ದದ್ರಿ ಸರ್, ಅದ್ರಾಗ ಒಂದೇ ಒಂದು ಪೀಸ್, ಸಣ್ಣ ಚಿಕ್ಕ ಭಾಗ ಅದು ಬಿದ್ದಿದೆ. ಇಷ್ಟು ಬೃಹದಾಕಾರ ನಮ್ಗೇನಂದ್ರು ಗುಡ್ಡ ಇವತ್ತು ಆಗಿದ್ದದ.
ಹಾ.
ಆ ಗುಡ್ಡದಲ್ಲಿ ಏನದ ಅಂತಂದ್ರೆ ಅದು ಸುತ್ತಮುತ್ತಲೂ ಕಪ್ಪು ಭೂಮಿ,
ಹ್ಮ್.
ಕೆಂಪಿಲ್ಲ, ಆದ್ರೆ ಅದು ಒಳಗೆ ನೀವು ತೆಗೆದ್ರಂದ್ರೆ ಕುಂಕುಮ ಹಂಗೇನಂದ್ರೆ ಮಣ್ಣದ.
ಕೆಂಪಿದೆ. ಸಂಜೀವಿನಿ ಪರ್ವತ.
ಹಾಂ, ಸಂಜೀವನಿ ಪರ್ವತಿ ಎಷ್ಟೋ ಜನರು ಸಾರಿಸ್ಲಿಕ್ಕೆ, ಒಲಿ ಸಾರಿಸ್ಲಿಕ್ಕೆ ಅದ್ರಾಗಿಂದ ಮಣ್ಣು ತೆಗಿತಿದ್ರು. ಅದು ನಾನು ಅಧ್ಯಕ್ಷ ಇದ್ದಾಗ ಅದನ್ನೆಲ್ಲ ಸ್ಟಾಪ್ ಮಾಡಿಸಿ, ಇಲ್ಲ ಗುಡ್ಡ ಹೋಗ್ತದೆ ಇದು ಬಿದ್ದಂತಂತೇಳಿ.
ಅಂದ್ರೆ ಈಗ ನಾವು ತೆಗೆದು ನೋಡಿದ್ರೆ ಕುಂಕುಮ ಕಲರ್ ಅದು.
ಅದಕ್ಕೆ ಆದ ಕುಂಕುಮ ಕಲರ್ ಒಳಗದ. ಹೊರಗೆ ಏನಂದ್ರೆ ಕಲ್ಲುಗಳು ನಿಮಗೆ ಕೆಂಪು ಕಪ್ಪು ಮಿಶ್ರಿತವಾದಂಥ ಕಲ್ಲುಗಳು, ಸುಮಾರು 8 ಅಡಿ ಎತ್ತರ, 4-6 ಅಡಿ ಅಗಲ, ಹಿಂಗೆ ಅಚ್ಚುಕಟ್ಟಾಗಿ ಗೋಲಾಕಾರ ಅದ. ಅದು ಗೋಲಾಕಾರ ಹೆಂಗಾಯ್ತು, ಯಾರು ಮಾಡಿದ್ರು?
ಹೌದು.
ಸುಮಾರು ವರ್ಷಗಳ ಹಿಂದಿಂದು.
ಹೌದು.
ನಾವು ಗೋವಿಂದಾಚಾರ್ಯ ಅಧ್ಯಕ್ಷರಿದ್ದರಲ್ಲ BJPದು, ಎಲ್ಲ BJPದ ಅಧ್ಯಕ್ಷರಿದ್ರು ಗೋವಿಂದಾಚಾರ್ಯ, ಅವ್ರು ಇಲ್ಲಿ ಬಂದಿದ್ರು.
ಮತ್ತೆ ಇಲ್ಲಿನ ಮಣ್ಣಿಗೆ ಮ್ಯಾಚ್ ಆಗಲ್ಲ.
ಅವ್ರಿಗೆ ಮ್ಯಾಲೆ ಒಯ್ದಿದ್ದು ನಾನು ಅವಾಗ, ಇನ್ನ ನಂದು ಹೆಂಗಿದ್ದ ಈಗಲೂ ಏರ್ಬೋದು, ಆದ್ರೆ ಅಷ್ಟಾಗಲ್ಲ. ಈಗ 75 ಇಯರ್ ನಾವು ಓಡ್ ನಾವು. ಅದಕ್ಕೆ ಅವ್ರಿಗೆ ಒಯ್ದ್ರೆ ಅವ್ರಂದ್ರು, ಏ ಮೈ ಐಸಾ ಪತ್ತರ್ ತು ಮೈ ರಾಮೇಶ್ವರ್ ಮೇ ದೇಖಾ ಒಂದ. ರಾಮೇಶ್ವರ್ನಿಂದ ಇಲ್ಲಿ ಯಾರು ತರಬೇಕು, ಅಷ್ಟು ಅಚ್ಚುಕಟ್ಟಾಗಿ ಹೆಂಗೆ ಕಟ್ಲಿಕ್ಕೆ ಆಗ್ತದೆ? ಇಷ್ಟು ಗೋಲಾಕಾರ ಅದು ಒಂದೇ ಒಂದು ಪೀಸ್ ಅದೇ ಮುಂದದ ಸಾಲಿ ಅದ, ಅದು ಕಟಿಕೆನಿಂದ ಕೂಡಿದಂಥದ್ದು ಅದ.
ಅದು ಮಣ್ಣು ಬೇರೆ ಮತ್ತ.
ಅದು ಮಣ್ಣು ಬೇರೆ, ಖಡಕು ಖಡಕದಲ್ಲ. ನೀವು ಎಲ್ಲಿನೂ ನೋಡ್ಬೋದು, ಎಲ್ಲ ಗುಡ್ಡಗಳು ಎಲ್ಲಿ ಥರ ನೋಡಿರಿ ಅಲ್ಲಿ ತನ ಎಲ್ಲ ಖಡಕೆ ಅವು, ಅದಕ್ಕೆ ಬಿಟ್ಟಿಲ್ಲ.
ಹೌದು.
ಇದು ಕಲ್ಲು ಮ್ಯಾಲ್ ಸಹಿತ ಕಲ್ಲುಗಳು ಹಾಸಿದಂಗೆ ಅದ ರೀ ಕಂಪ್ಲೀಟ್. ಅದ್ರ ಮೇಲೆ ಗುಡಿ ಕಟ್ಟಿದದ ಅಲ್ಲಿ ಚಾಳಿಕ ದೇವಿ ಒಳಗೆ. ಹೊರಗಿಂದ ಒಂದು ಏನದ ಅಂದ್ರೆ ಗುಹಾ ಇತ್ತು, ಅದು ನಾನು ನೋಡೀನಿ, ಬಿದ್ದು ಬಿಟ್ಟದು. ಒಂದು 8-10 ಜನರೇ ಕೊಡೋದು. ನಮ್ಮ ತಂದೆಯವ್ರು ಹೇಳ್ತಿದ್ರು, ಒಳಗೆ ಒಂದು 3 ಫೀಟಿಂದ ಒಂದು ಗೋಲಾಕಾರ ಗುಹಾ ಅದ ಒಳಗೆ ಸುರಂಗ. ಆ ಸುರಂಗನಿಂದ ಒಳಗೆ ಹೋದ್ರೆ 100-150 ಜನರು ಕೂಡಷ್ಟು. ಅಂದ್ರೆ ಹಿಂದಕ್ಕೆ ಸಾಧು ಸಂತರು ಅಲ್ಲಿ ತಪಶ್ಚರ್ಯ ಮಾಡ್ತಿದ್ರು. ಆಯ್ತಾ, ಆವಾಗೆಲ್ಲ ನಮ್ಮದು 64, 65ದಾಗ ಇಷ್ಟು ಮಳೆ ಬೀಳ್ತಿತ್ತು. ಯಾವ ವಲ್ಲಿಗಳು ಅಲ್ಲಿನೂ ಇದ್ದು. ಈಗೆಲ್ಲ ಇವು ಸರ್ಕಾರದ ಹಚ್ಚಾರೋ, ಯಾವ ಗಿಡವ ಅದನ್ನು ಗೊತ್ತಿಲ್ಲ, ಅದ್ರ ಜಾತ್ನೂ ಗೊತ್ತಿಲ್ಲ, ಪಾತ್ನೂ ಗೊತ್ತಿಲ್ಲ, ಈ ರೀತಿ ಅದ. ಆವಾಗ ಅವು ಗಿಡಮೂಲಿಕೆಗಳು ಅಲ್ಲಿ ಸಿಗ್ತೀವು, ಅದಕ್ಕೆ ಸಂಜೀವನಿ ಪರ್ವತ ಅಂತ ಹೆಸರು. ಈ ರೀತಿ ಅದ. ಇದು ಏನದ ಅಂತಂದ್ರೆ, ಇದು ಆದ್ಮೇಲೆ ಇದ್ರದ್ದು ಇದು ಕತೆ ಆಯ್ತು ಇದು. ಈಗ ಅಲ್ಲಿಂದ ಹನುಮಪ್ಪ ಇಲ್ಲಿ ಬಂದ ಅಂತಂದ್ರೆ, ಯಾವಾಗ ಇದು ರಾಮಾಯಣ ಮುಗೀತು, 11,000 ವರ್ಷ ರಾಜ್ಯ ಆಳಿದ್ರು ಯಾರು? ರಾಮ. ಆಳಿದ ಮೇಲೆ ಹಿಂದಿಂದ ನೆನಪು ಮಾಡಿದ್ರು, ನನ್ನ ಈಗ ಕಾಲಾವಧಿ ನನ್ನ ಮುಗೀತು, ನಾ ಯಾರಿಗೆ ವಚನ ಬದ್ದಿದ್ದೀನಿ ಅಂದರೆ ಚಾಳಿಕಾ ದೇವಿಗೆ ಅಂದಾಗ, ಚಾಳಿಕಾ ದೇವಿಗೆ ಏನಂದ್ರೆ ಇವ್ರು ಕಳಿಸ್ಕೊಟ್ರು ಇಲ್ಲಿ ಹನುಮಪ್ಪಗೆ.
ಹನುಮಪ್ಪ
ಇಲ್ಲಿ ಬಂದರು, ಬಂದ ಆ ಗುಡ್ಡದ ಮೇಲೆ ಇಳಿದು ಬಿಟ್ರು. ಇಳಿಬೇಕಾದ್ರೆ ಹ್ಯಾಂಗೆ ನಮ್ಮ ಕಾಲ ಕೆಸರಿನಲ್ಲಿ ನಮ್ಮ ಕಾಲಿನ ಇಂಪ್ರೆಷನ್ ಬೀಳ್ತಾವಲ್ಲ, ಆ ರೀತಿ ಅವ್ರದ್ದು ಏನಂತಂದ್ರೆ ಆ ಕಲ್ಲಿನ ಮೇಲೆ ಒಳಗೆ ಹೋದ್ವು ಅವು.
ಹಂಗೆ ಅವ.
ಅಲ್ಲೇ ಅವು. ಅದು ಅಷ್ಟು ಆದ್ಮೇಲೆ ನೋಡಿದ್ರು, ನೋಡಿದ ಮೇಲೆ ಆಕಿ ಮ್ಯಾಲೆ ಬಂದರು ಚಾಳಿಕಾ ದೇವಿ. ಬಂದು ನೋಡ್ತಾಳೆ, ಇಷ್ಟು ಬೃಹದಾಕಾರ, ಇಷ್ಟು ಚೆನ್ನ ಅಂತಂದ್ರೆ ಸುಂದರವಾದಂಥ ಮೂರ್ತಿ, ಇಷ್ಟು ಬೆಳಕು, ಇದು ಸಾಕ್ಷಾತ್ ದೇವರಂತಂತ ತಿಳಿದು ಆಕೆ ಏನಂತಂದ್ರೆ, ನೀವು ಯಾರು ಏನು ಅಂತಂದು ಕೇಳಿದ ಮೇಲೆ ಎಲ್ಲ ಹೇಳಿದ್ರು, ಹಿಂಗೆ ಹಿಂಗೆ ನನಗೆ ರಾಮ್ ಕಳಿಸ್ಯದ, ಅದಕ್ಕೆ ನೀನು ವಚನ ಬದ್ದಿದ್ರು, ಅದಕ್ಕೆ ಅವ್ರು ಈಗ ಏನಂದ್ರೆ ಬರ್ಲಕ್ಕೆ ಆಗಂಗಿಲ್ಲ, ನೆಕ್ಸ್ಟ್ ದ್ವಾಪಾರ್ನಲ್ಲಿ ಕೃಷ್ಣನ ಅವತಾರನಲ್ಲಿ ನಿನಗೇನಂದ್ರೆ ಭೇಟಿ ಕೊಡ್ತಾರ.
ಇದಾದ ನಂತರ ಕೃಷ್ಣನ ಅವತಾರ ಶುರುನೇ ಆಯ್ತದು. ಆವಾಗ ಅಂತಂದ್ರೆ ಅಂದ್ರೆ ಹಿಂಗೆ ಹೇಳಿ ಹೋಗೋರಿಗೆ ನೋಡೀನಿ, ನೀ ಏನದ ಅಂತ ನೀನು ರಾಮನ ಆಣಿ ಅಂತ, ರಾಮನ ಆಣಿ ಅಂದ್ರೆ ಅವ್ರು ಅಲ್ಲೇ ನಿಂತ್ಬಿಟ್ರು, ಮುಗೀತೆ, ಕಿಸ್ಸಾನೇ ಖತಮ್.
ಆಯ್ತು, ಮುಗಿದೋಯ್ತು ಅಲ್ಲಿಗೆ.
ಈಗ ಹೆಂಗೆ ಮಾಡ್ಬೇಕಾಕಿ ಅಲ್ಲಿಂದ ಏನಂತಂದ್ರೆ ಉಡ್ಡಾಣ ಮಾಡಿ ಎಲ್ಲ ದಕ್ಷಿಣಕ್ಕೆ ಇವ್ರದ್ದು ಮುಖಗಳು.
ಹೌದ್ರಿ.
ಯಾಕೆ ಮುಖಗಳು ದಕ್ಷಿಣಕ್ಕೆ ಇರ್ತಾವಂತಂದ್ರೆ ಲಂಕಾನಿಂದ ಯಾರು ರಾಕ್ಷಸರು ಇಲ್ಲಿ ಬರಬಾರ್ದಂತಂತ ಇನ್ನೂ ಕಾವಲಿಗಾರ ಏನಂದ್ರೆ ಈ ಹನುಮಪ್ಪನೇ ಇದ್ದಾನಲ್ಲಿ. ಅದಕ್ಕೆ ದಕ್ಷಿಣ ಕಡೆಯಿಂದ ಯಾವನೋ ರಾಕ್ಷಸರು ಬರಬಾರ್ದಂತೆ ಕಾವಲಿಗಾಗೇನಂತದ್ದು ಇದ್ದೀವಿ, ಅವೆಲ್ಲ ದಕ್ಷಿಣಕ್ಕೆ ಅವು. ಆದ್ರೆ ಇದು ಮುಖ ನಮ್ದು ಉತ್ತರಾಭಿ ಅದ.
ಹೌದು.
ಉತ್ತರಾಭಿ ರೋಖ ಮೂಕ ಸರಳ ನಾಕು ಗೋಜಿರೆ ಡಾವಿ ಕರಿ ಹೃದಯಧರಿ ಸವ್ಯ ಉಭಾ ಸಾಜಿರೆ ಪುಚ್ಛ ವರುಣಿ ಮುರಡ ಘಾಲುನಿ ಝಾಪ ಉಭಾ ಟಾಕಿಲ ಚಾಳಕಾಪುರಾತ ಭೀಮ ಯಾಪರಿನ ದೇಕಿಲ್ಲ ಅಂತ ಮಾಣಿಕ್ ಪ್ರಭುಗಳು ಸಂತರಾಗಿ ಹೋದ್ರು. ಅವ್ರು ಬರೆದ್ರು.
ಸಂಸ್ಕೃತ ಬರ್ದಾರೆ.
<laughs> ಇಲ್ಲ, ಮರಾಠಿದಾಗ ಅದಾವ. ಆದ್ರೆ ಅದು ನಮ್ಮ ಮಾಣಿಕ್ ಪ್ರಭು ಏನಾರ ನಮ್ಮ ಜುಮ್ಮಲ್ಲಿ ಸಿದ್ಧಾರೂಢರಾಗಿ ಹೋದ್ರಲ್ಲ, ಇವರೆಲ್ಲ ಸೇಮ್ ಪೀರಿಯಡ್ದಾಗೆ ಎಲ್ಲ ದೊಡ್ಡ ದೊಡ್ಡ ಸಂತರಾಗಿ ಮಹಂತರಾಗಿ ಹೋಗ್ಯಾರ. ಇವತ್ತು ಫಾರಿನ್ದಾಗ ಸಹಿತ ಅವ್ರದ್ದು ಇತಿಹಾಸ ಅದ, ಎಲ್ಲ ಮುಂಬೈ ಅದ. ಫಾರಿನ್ ಅಂದ್ಮೇಲೆ ಮುಂಬೈ ಏನು ಅದು ನಮ್ಮ ಇಂಡಿಯಾದೇ ಬಂತು. ಇಷ್ಟೆಲ್ಲ ಇದೆ. ಇದು ಏನದ ಅಂದ್ರೆ ಅವರು 7 ವಾರದ ಇಲ್ಲಿ ಭಜನ ಅದು ಮಾಡಿ ಸಾಕ್ಷಾತ್ ಭಗವಂತನಿಗೆ ಏನಂತಂದ್ರೆ ನೋಡಿದ್ದು ನನ್ನ ಕಣ್ಣಾರ್ ನಾನು ನೋಡೀನಿ ಹನುಮಪ್ಪಗಂತ ಮಾಣಿಕ್ ಪ್ರಭುಗಳು ಅದ್ರದ್ದು 7 ವಾರದ ಭಜನ, ಇದ್ರ ಇತಿಹಾಸ, ಮಾಣಿಕ್ ಚರಿತ್ರ 21 ಮತ್ತು 22ನೇ ಅಧ್ಯಾಯದಲ್ಲಿ ಇದ್ರ ಪೂರ್ಣ ಉಲ್ಲೇಖ ಏನಂತಂದ್ರೆ ಅದ್ರೊಳಗೆ ನಿಮ್ಗೆ ಸಿಗ್ತದೆ. ಅವ್ರ ಸ್ಥಾಪನೆಯಲ್ಲಿ ಸ್ವಯಂಭೂ ಮೂರ್ತಿ ಇಲ್ಲಿ ಬಂದು ಇಳ್ದಿದ್ದು ನೋಡ್ರಿ. ಅದಕ್ಕೆ ಹೇಳ್ತಾರೆ ಸುಕ್ಷೇತ್ರ ಮತ್ತು ಶ್ರೀ ಕ್ಷೇತ್ರದ ಫರಕ್ ಏನು. ಸುಕ್ಷೇತ್ರ ಅಂತಂದ್ರೆ ನಾವು ನೀವು ಕೂಡಿ ಸ್ವಚ್ಛ ಮಾಡಿ ಗುಡಿ ಕಟ್ಟಿ ಮೂರ್ತಿ ಕೂಡಿಸಿದಕ್ಕೆ ನಾವು ಸುಕ್ಷೇತ್ರ ಅಂತ ಅನ್ಬೇಕು. ಶ್ರೀ ಕ್ಷೇತ್ರ ಅಂದ್ರೆ ಅವನಿಗೆ ಈ ಜಾಗದಾಗ ಬಂದು ತಾವು ಸ್ವಂತ ನಿಂತಿದ್ದು. ಇದು ಪುಣ್ಯಕ್ಷೇತ್ರ. ಅದಕ್ಕೆ ನಮ್ಮಲ್ಲಿ ಏನದ ಮಾನ್ ಮಾನ್ ಸಂತರು ಹುಟ್ಟುವಂತ ಒಂದು ಸ್ಥಳ ಅಂದಂಗ ಇಂಥದ್ದು. ಇಂಥ ಕ್ಷೇತ್ರದಾಗೆ ಮತ್ತು ಅಂಥ ಸಂತರು ಸಿದ್ಧಾರೂಢರಾದ್ರು, ಕರಬಸಪ್ಪ ಆದ್ರು, ಮತ್ತು ಮುಂದೇನ ಚೆನ್ನೈ ಸ್ವಾಮಿಗಳಾದ್ರು, ಮತ್ತು ಆಮೇಲೆ ಈಗ ಓಂಕಾರ ಸ್ವಾಮಿಯವ್ರು ಈಗ ಸದ್ಯ ಪ್ರಚಲಿತದಲ್ಲಿ ಮಾಂಜರ್ ಸುಂಬ ಆ ಕಡೆ ಅವ್ರೂ ಇದ್ದಾರೆ. ಇಲ್ಲಿ ಉದ್ಭವ ಆಗಿ ಇಲ್ಲಿ ನಿಂತ ಅರಣ್ಯದಲ್ಲಿ ನಿಂತ ಮೇಲೆ ಸುಮಾರು ವರ್ಷಗಳು, ಇನ್ನು ಲಕ್ಷಗಟ್ಟಲೆ ವರ್ಷಗಳು ಹೋದವು.
ಇಲ್ಲ, ಈಗ ಸಂಜೀವಿನಿ ಪರ್ವತ ಅದೊಂದು ಅಂಶ.
ಅದು ಅದ.
ಅಲ್ಲಿ ಚಾಳಕಾದೇವಿಯವರು ನೆಲೆಸಿದ್ರು.
ಹ್ಮ್ ಹ್ಮ್ ಹ್ಮ್
ಅವರು ಏನೋ ಒಂದು ಹರಕೆ ಇತ್ತು ಯಾರ್ದು ರಾಮಂದು, ಅದು ತೀರ್ಸ್ಲಿಕ್ಕೆ ಹನುಮಂತ ಅಲ್ಲಿ ಬಂದಿದ್ದ.
ಬಂದಿದ್ದ.
ಇಲ್ಲಿ ಹೆಂಗ್ ಸ್ಥಾಪನೆ ಆದ?
ಇಲ್ಲಿ ಅದೇ ಚಾಳಿಕಾದೇವಿ ಈಗ ಅವರು ಎಲ್ಲಿವರೆಗೆ ರಾಮ ಬರೋಂಗಿಲ್ಲ ಅಲ್ಲಿವರೆಗೆ ನೀವು ಇಲ್ಲೇ ನಿಂದಿರ್ಬೇಕು ಅಂತ ಆಣಿ ಹಾಕಿದ ಮೇಲೆ ಅವ್ರು ಉಡ್ಡಾಣ ಮಾಡಿ ಈ ಜಾಗದಾಗ ನಿಂತು ಬಿಟ್ರು ಸ್ವಯಂಭುವಾಗಿ ಹನುಮಂತ. ಇದು ನಿಂತ ಮೇಲೆ ಆಕಿನೇ ಪೂಜಾ ಮಾಡಕ್ಕೆ ಆಕಿನೇ ಬರಕ್ಕೆ ಇದೆ. ಇದ್ರ ಬಿಟ್ಟು ಯಾರು ಇದ್ದಿಲ್ಲ. ಆ ಹನುಮಪ್ಪನೇ ಸಾಕ್ಷಿ, ಆ ಚಾಳಿಕಾ ದೇವಿನೇ ಸಾಕ್ಷಿ.
ಸಾಕ್ಷಾತ್ ಅಂತಾನೆ ನಿಲ್ಸ್ಬಿಟ್ಟಾರೆ.
ಇಲ್ಲಿ ನಿಲ್ಲಿಸ್ಬಿಟ್ಟಾನ, ಇಲ್ಲೇ ನಿಂತಾನ ಸ್ವಯಂಭೂ ಮೂರ್ತಿ. ಇದು ಏನಾಯ್ತು, ಮುಂದೆ ಬರ್ತಾ ಬರ್ತಾ ಹೇಮಾಡ್ಪಂಥಿಗಳು ಬಂದು ಇದು ಹೇಮಾಡ್ಪಂಥಿ ಕಟ್ಟಡ ಅಂತಂತೇಳಿ ಇಷ್ಟೆಲ್ಲ ಮೂರ್ತಿಗಳು ಅವು ನೋಡ್ರಿ ಇವು. ಇವು ಔಂಡೆ ನಾಗನಾಥ್ ಅಂತದ ಮಹಾರಾಷ್ಟ್ರದಾಗ. ಇದು ಇಲ್ಲಿಂದ ಅದ, ಇದನ್ನು ಕಟ್ಟಿದ್ದು. ಇದಕ್ಕೆ ಶಿಖರ್ ಇಲ್ರಿ ಸರ್. ವೈಶಿಷ್ಟ್ಯ ಅಂದ್ರೆ ಶಿಖರ್ ಇಲ್ಲ ಇದಕ್ಕೆ. ಮತ್ತು ಅಲ್ಲಿ ಫ್ಲ್ಯಾಟ್ ಅದ, ಶಿಖರ್ ಆಗೇ ಇಲ್ಲ ಅವರಿಗೆ.
ಫ್ಲಾಟ್ ಅದ ರೀ, ಫ್ಲಾಟ್ ಅದ.
ಅವಾಗ ಯಾಕಂದ್ರೆ ರಾಕ್ಷಸರಿಗೆ ಒಂಥರ ಏನಂತಂದ್ರೆ ಅದು ಶ್ರಾಪ್ ಇತ್ತು. ರಾತ್ರಿನಿಂದ ಸೂರ್ಯೋದಯ ಆಗೋದ್ರೊಳಗಾಗಿ ಗುಡಿ ಕಟ್ಟಬೇಕು, ಅದು ಆಗ್ತಿದ್ಲೇ ಕಂಟಿನ್ಯೂ. 1000 ಕಂಬ ಹಾಕಿದ್ರು ಆಗಿಲ್ಲ, ಇದು ಸುಮ್ ಸಣ್ಣದು ಮಾಡಿದ್ರು ಆಗಿಲ್ಲ. ಈ ರೀತಿ ಆದ್ಮೇಲೆ ಏನಾಯ್ತು, ಇಲ್ಲಿ ನಮ್ಮ ಇದಕ್ಕೆ ಉಮರ್ಗಾ ಇಂದಿರಾ ಚೌಕ್ ಅಲ್ಲಿ ಮಹಾದೇವನ ಮಂದಿರ ಅದ, ಅದನ್ನು ಹೇಮಾಡ್ಪಂಥಿ ಅದ್ರ.
ಓಕೆ.
ಈಗ ಯಾಕಂದ್ರೆ ನಮ್ದು ಒಂದೇ ನಾವು ಹೇಮಾಡ್ಪಂಥಿ ಅಂದೇವು ಅಂತಂದ್ರೆ ನಾನು ಹೇಳೋದು ಸುಳ್ಳು ಅಂತನೂ ನೀವು ಅನ್ಬೋದು, ಏನಾರ ಅನ್ಬೋದು, ಇವ್ರು ಏನೋ ದಂತ ಕತಿ ಹೇಳಿ ಹೇಳ್ತಾ ಇದ್ದಾರ ಅಂತ ಈ ರೀತಿ ಅನ್ಬೋದು.
ಹೌದು ಹೌದು ಹೌದು, ಅನಸ್ತದ. ಹಾ ಹಾ ಹಾ
ಈಗ ಅಲ್ಲಿಂದ ಯಾರು ಹೋದ್ರು, ಅಲ್ಲಿ ಯಾರು ಮಾಡಿದ್ರು, ಔಂಡೆ ನಾಗನಾಥ್ ಯಾರು, ಎಂದೆಂದು ಅವೆಲ್ಲ ಯಾವಾಗ ಅದು ಮಹಾದೇವಂತ ಏನಂತಂದ್ರೆ ಇದಾಗಿಂದು ರಾಮಾಯಣ ಕಾಲದಾಗಿಂದ ಅವೆಲ್ಲ 12 ಜ್ಯೋತಿರ್ಲಿಂಗಗಳು ಸ್ಥಾಪನೆ ಮಾಡ್ಯಾರ.
ಅಲ್ಲಿನ ಏನ್ ಮಾಡ್ಕೊಂತೀರಿ?
ರಾಮೇಶ್ವರದ ಅದನ್ನು ಜ್ಯೋತಿರ್ಲಿಂಗ ಸ್ವತಃ ರಾಮ ಮಾಡಿದ್ದದ.
ಹೌದು ಹೌದು ಹೌದು
ಈಗ ಆ ಕಾಲಾಗಿಂದ ಹಿಡಿದು ಹೊಂಟವು. ನೀವು ಇತಿಹಾಸ ಅದಕ್ಕೆ ನಾವೇನಂತಂದ್ರೆ ಅದು ಎಂದಿಂದದ ಏನಿಲ್ಲ, ಅದ್ರ ಕಾಲಾವಧಿಗಳು ನಮ್ಗೆ ಗುರ್ತದ ಅಷ್ಟು.
ಹೌದು ಹೌದು
ಅದಕ್ಕೆ ಏನಂದ್ರೆ ಆ ಕ್ಯಾಲ್ಕುಲೇಷನ್ ಮಾಡಿ ನಿಮ್ಗೆ ಹೇಳ್ತಾ ಇದ್ದೀನಿ ಅಷ್ಟೇ.
ಹೌದು.
ಈ ರೀತಿ ಆಗಿದ್ದು ಅದು ಏನದ ಅಂದ್ರೆ ಅಲ್ಲೂ ಹಾಗೆ ಅದ, ಈ ಔಂಡೆ ನಾಗನಾಥ್ನು ಅದೇ ಅದ. ಈ ದಲ್ಸಿಂಗಿ ಅಂತಂತದ ಅಲ್ಲೂ ಎಲ್ಲ ಮೂರ್ತಿಗಳು ಅವು ಎಲ್ಲ ಬಿದ್ದು ಹೋಗಿ ಪಾಳು ಬಿದ್ದಾಗಿದ್ದು ಇದಾಗಿದ್ದದ, ಅದನ್ನು ಆ ಥರನೇ. ಅಂದ್ರೆ ಈ ರೀತಿ ಇದು ಆಗಿದ್ದದ. ಅದಕ್ಕೆ ಇದು ನಿಜಾಮ್ ಏನು ಮಾಡ್ದ, ಒಬ್ರು ನಿಂಗೆ ನೀವು ಹೆಂಗೆ ಕೇಳಿದ್ರೆ ಹೆಂಗೆ ಕ್ವಶನ್ ಕೇಳಿದ್ರೆ ಇದ್ರ ಮ್ಯಾಲೆ ನಾವು ಹೆಂಗೆ ಖರೆ ತಿಳಿಬೇಕಂದ್ರೆ ನಂದ ಯಾ ಹಿಂದೂಗಳು ಮಾಡಿಲ್ಲ, ನಿಜಾಮ್ ಇದ್ರದ್ದು ಏನಾದ್ರು ಸರ್ವೆ ಮಾಡ್ಯಾನ ಅಂತಂತ ಹೇಳೋದು.
ಹಾ.
ಬೀದರ್ದು 12th AD 68 AD 12th 68 ಅಂದ್ರೆ ಏನು 12ನೇ ಶತಮಾನ ಆಯ್ತದ ಏನಾಯ್ತದ 12th AD ಅದು ಯಾವ್ದಾದನೋ ನಾ ಇದ್ದಿದ್ದು ನಾ ಓದಿದ್ದು ನಿಮ್ಗೆ ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್. ಆಗಲ್ಲ, ಅದಕ್ಕ ಹಿಂದಿಂದ ಐತ್ರಿ. ಓಕೆ.
ಅದು ಯಾಕಂದ್ರೆ ಇವು ಕೇಸ್ನಾಗೆಲ್ಲ ಬಂದಿವಲ್ಲ, ಆ ಕೇಸ್ನಾಗ ಬಂದಿದಂತಂತ ನಾವು ಇದು ಎಲ್ಲ ಹೇಳಿದ್ರೆ ನಾನು ವಕೀಲ್ನೂ ಅಲ್ಲ, ಇವು ನೋಡಿನಷ್ಟೇ ನೋಡಿ ಅವು ಹಂಗೆ ನನಗೇನಂದ್ರೆ ನೆನಪದು.
ಹಾ ಹಾ ಹಾ
ಮನೋಜ್ ಜೈನ್ ಅಂತಂತ ಹೇಳಿ ನಮ್ಮಲ್ಲಿ ಇಲ್ಲಿ ಇವರಿದ್ರು AC ಪ್ರೊವಿಷನರಿ ಪೀರಿಯಡ್ನಾಗ ಬಂದವರು.
ಹಾ ಹಾ ಹಾ.
ಇನ್ನು ಅವರು ನನಗೆ ಅರ್ಧ ತಾಸು ಮಾತಾಡಿದರು.
ಹ್ಮ್.
IAS officer ಜೊತೆಗೆ ನಾನು ಮಾತಾಡೋಂಥ ನಂದು ಅವಕಾಶ ಇಲ್ಲ, ನಂದು ಏನು ಯಾವುದೂ ಏನು ಎಜುಕೇಷನ್ನು ಪೂರ್ಣ ಇಲ್ಲ.
ಹೌದು. ಹಾ
ಆದ್ರೆ ಅವ್ರು ಈಗ ಕೇಳಿದ ಮೇಲೆ ಆ ಬೇಸ್ ಮೇಲಿಂದ ಮಾತಾಡ್ದ ಅವರು ಇಷ್ಟು ಇದಾಗಿ ಹೋದರು. ಇದು ಎಲ್ಲ ಅವರಿಗೆ ಹೇಳಿದೆ ನಾವು ಫಸ್ಟ್, ನನಗೆ ಒಟ್ಟೆ ಗೊತ್ತಿದ್ದಿಲ್ಲ.
ಹಾ ಹಾ.
ಇದು 12th AD 68 page number 572 ಅಂತಂತ ಹೇಳ್ದವ್ರು. ಹೇಳಿದ್ರು ಕೂಡಲೇ IAS officer ಅವರು ಯಾರು DC ಇರಲಿ ಅವ್ರು ಇಂಥವು ಹೇಳಿದ್ರಿ ಫಸಲಿ ಮತ್ತು ಅವು ಎಲ್ಲ ಹೇಳಿದ್ರು ಅವ್ರ ಪಾಪ ಇಷ್ಟು ಇಂಪ್ರೆಸ್ ಆಗಿ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನೂ ಅನ್ನಂಗೇ ಇಲ್ಲ ಅವ್ರು, ಯಾಕಂದ್ರೆ ಅದಕ್ಕೆ ಅನಪ್ಲೆ ಇಲ್ಲೂ ಅದಕ್ಕೆ ಏನು ನಮ್ಗೆ ಇದನ್ನು ಮಾಡಂಗಿಲ್ಲ.
ಹ್ಮ್. ಇಲ್ಲ ಇಲ್ಲ.
ಅವ್ರಿಗೆ ಹೇಳಿದ್ರು ನಾನು ಮೈ ಆಪ್ ಕೋಆಪ್ರೇಷನ್ ದೇತು ಅಂತಂತ ಹೇಳಿ ಇಲ್ಲಿಗೆ ಬಂದು ಅವ್ರು ಇದು ಮಾತ್ರ ಟ್ರಾನ್ಸ್ಫರ್ ಆಯಿತು ಹೋದ್ರು.
ಹ್ಮ್.
ಹರ್ಷ ಗುಪ್ತಾ ಬಂದಿರು, ಅವರು ಬಂದ್ರು ನಮಗೆಲ್ಲ ಇಲ್ಲಿ ನೋಡಿದ್ರು.
ಹೌದಲ್ರಿ.
ನಾನು ಇಲ್ಲಿ ಯಾರಿಗೂ ಏನು ಒಂದು ರೂಮಿನ ಕಿರಾಯ ಲೇತೆ ಕ್ಯಾ ನೈ, ದರ್ಶನ್ ಕೆಲೆ ನೈ. ಒಬ್ರಿಗೆ ಬೇರೆಯವ್ರಿಗೆ ಎಬ್ಬಿಸಿ ಕೇಳಿದ್ರು ಅವರು, ನೈ ಸಾಬ್ ಇಲ್ಲಿ ಯಾರು ಏನು ನಂಬಲ್ಲಿ ಏನೂ ಇಲ್ಲ, ಈ ಚಾಳ್ಕಾಪುರ್ ಕೂರ್ಕ್ ಮಾರ್ವಾಡಿ ಜನರಂದ್ರೆ ಏನಂತಾರ, सिर्फ आने जाने का पैसा है तो चालकापुर जाके चालकापुर नाथ को मिल के दर्शन करके आ सकते हैं। कुछ भी पैसा नहीं है तो भी कोई बात नहीं है। ಮೊನ್ನೆ ನಿಮ್ಗೊಂದು ಹೇಳ್ತೀನಿ, ಇವತ್ತು ನಮ್ಮ ಫೌಂಡರ್ ಅಂದ್ರೆ ಅವರೇ ಯಾರು. ಮೊನ್ನೆ ಈಗೇನಂದ್ರು ಹೋಮ ಹವನ ಆಯ್ತು, ಸುಮಾರು 5-6 ಲಕ್ಷ ರೂಪಾಯಿದು ಖರ್ಚು ಮಾಡಿ. ಅವ್ರದ್ದು ಒಂದು ವಂಡರ್ ನಿಮಗೊಂದು ಇನ್ಸಿಡೆಂಟ್ ಹೇಳ್ತೀನಿ. ಅದು ಇನ್ಸಿಡೆಂಟ್ ಅಂದ್ರೆ ಏನು, ಅವ್ರದ್ದು ಸತ್ಯನಾರಾಯಣ ಅಂತಂತ ಅವ್ರದ್ದು ಒಬ್ಬರು ಅಣ್ಣ, ಅವ್ರ ಮಗ ಪ್ರಕಾಶ್ ಹೆಡ. ಅವನು 16 ವರ್ಷದ ವಯಸ್ಸಿನಾಗ ನಿಮ್ಗೆ ವಂಡರ್ ಅನ್ನಿಸ್ತದ. ಏನದ ಅಂತಂದ್ರೆ ಕಣ್ಣಾಗಿನ ಪೇಪರ್ ಬರ್ತಿತ್ತು ಸರ್, ಥರ ಇರ್ತಾವ. ಹಂಗದು ಬಂದ್ರೆ ಏನಂದ್ರೆ ಅದು ಕಲರ್ ಪೇಪರ್. ನಿಮಗೆ ವಂಡರ್ ಇಷ್ಟ ಅನ್ನಿಸ್ತದ, ಇದು ಏನು ಹೇಳತ್ತಾರ ಇವರು ಅಂತಂತ. ಇಷ್ಟಾದ್ಮೇಲೆ ಗುಲ್ಬರ್ಗ ಅದು ಎಲ್ಲ ಬಸವೇಶ್ವರ ಹಾಸ್ಪಿಟ್ಲ್ ಅವು ಇವೆಲ್ಲ ತೋರಿಸಿ ಬಂಜಾರಾ ಹಿಲ್ಸ್ LV Prasad ಅಂತಂತೇನಾರಲ್ಲ ಡಾಕ್ಟ್ರ್, ಇದನ್ನ ಕಣ್ಣಿನ ತಜ್ಞರು, ಫೇಮಸ್.
ಡಾಕ್ಟರ್. ಹೌದು, ಫೇಮಸ್ ಸರ್.
ಅಲ್ಲಿ ಹೋದ್ಮೇಲೆ ಏನಂದ್ರೆ ಕೂತ್ರ 10 ನಿಮಿಷ ಆದ ಕೂಡಲೇ ಪೇಪರ್ ಬಂತ್ರಿ. ಅದು ಕುಡ್ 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 ಬಂತು.
ಹ್ಮ್.
ಮತ್ತೊಂದು ಸಲ ಬಂತು ಅಂದ್ರೆ ಅವ್ರಂದ್ರು, "ये क्या मैं पेपर मिल समझूं या फैक्ट्री समझूं?
ಹಾ.
मेरे ऑइंटमेंट और टैबलेट से कुछ नहीं होता, आप कहीं भी भगवान के पास चले जाइए" ಅಂತಂತ ಒಂದೇ ಹೇಳಿಬಿಟ್ರು ಅವರು.
ಹಾ. ಹಾ.
ಅವ್ರದ್ದು ಅಜ್ಜಿ ಅಂದ್ರೆ ನಮ್ದು ಈಗೇನು ಹೆಡ್ಡ ಬರ್ತಾರೆ, ಮೊನ್ನೆ ಬಂದು ಹೋದ್ರು ಅವರು 4ನೇ ತಾರೀಕಿಗೆ. ಇಲ್ಲಿ 8 ದಿವಸದ ಕಾರ್ಯಕ್ರಮ ಇಟ್ಕೊಂಡು. ಆ ಭಗವಂತ ಅಂದ್ರೆ ಮುಗೀತು. ಹಣಮಪ್ಪನ ಸಲುವಾಗಿ ಇಷ್ಟು ಅದು ಏನು ತನ್ನ ಬಳಿ ಇದ್ರೂ ಇಲ್ಲಿ ಹೋದ್ರೂ ಖರ್ಚು ಮಾಡ್ತಾರ ಅಂದಂಗೆ ಅಷ್ಟು ಅವ್ರದ್ದು ಒಂದು ಭಕ್ತಿ.
ಹಾ. ಅವ್ರಿಗೆ ಆಗ್ಯದಲ್ರಿ, ಒಳ್ಳೇದಾಗ್ಯದ.
ಅಷ್ಟು ಅದು ಒಳ್ಳೇದಾಗ್ಯದ. ಅದನ್ನ ಅವ್ರು ಏನು ಮಾಡಿದ್ರು, ಈ ರೀತಿ ಆದ ಕೂಡಲೇ ಬಂದರು ಅವ್ರ ಅಜ್ಜಿ 105 ವರ್ಷ.
ಹ್ಮ್. ಹ್ಮ್.
ಅರೇ ಚಾಲ್ಕಪುರ್ ನಾಥ್ ಜಾಕೆ ಅವ್ರೇ ಅಂತಂದ್ರು. ಆವಾಗ ನಮ್ದು ಇದು ಜಗಳ 94 98ರ ತನ.
ಓಹೋ, ಹೌದು, ಈ ಕೋರ್ಟ್ ಕೇಸ್.
ಅವಾಗ ಇಷ್ಟು ಜಗಳ ಭಯಂಕರ. ಊರು ಒಂದ್ ಕಡೆ, ಆ ಪೂಜಾರಿ ಒಂದ್ ಕಡೆ, ಈ ರೀತಿಯಾಗಿ ಭಯಾನಕ ನಮ್ದು ಕಿತ್ತಾಪಟ್ಟಿ.
ಹಾ.
ಜೇಲ್ ಹೋಗಿ ಬಂದು ನಾನು 2 ದಿವಸ ನಾನು ಜೇಲ್ನು ನೋಡ ಅವ ನೋಡ್ ಬಂದೆ.
ಹೌದು.
ಅಂದ್ರೆ ಆವಾಗ ಅವ್ರು ಏನು ಬಂದ್ರು ನೋಡಿ, ಇಲ್ಲಿ ಸ್ನಾನ ಮಾಡಿ ಹುಡುಗಗ, ಇಲ್ಲಿ ಪುಷ್ಕರಣಿ ಅದ ಸರ್ ಇಲ್ಲೇ.
ಹ್ಮ್. ಹ್ಮ್.
ಆ ಪುಷ್ಕರಣಿದಾಗ ಸ್ನಾನ ಮಾಡಿ ಒದ್ದಿ ಮೈಲಿ ಬಂದು ಇಲ್ಲೇ ಕೂತು, ಇಲ್ಲಿ ಒಳಗರಂತೂ ಪ್ರವೇಶ ಯಾರಿಗೂ ಇಟ್ಟೇ ಇಲ್ಲ.
ಹಾ, ಹಾ.
ಯಾಕಂದ್ರೆ ಮತ್ತೊಂದು ಗೋಲ್ಡ್ ಅದು ಎಲ್ಲ ಅದ ಇಲ್ಲಿ.
ಹ್ಮ್, ಹ್ಮ್.
ಇದ್ಮೇಲೆ ಯಾರಿಗೂ ನಾವು ಎಲ್ಲರಿಗೂ ಪ್ರವೇಶ ಮಾಡ್ಬೇಕಂದ್ರೂ ಸಾಧ್ಯ ಇಲ್ಲ ಅದು.
ಹೌದು. ಹೌದು.
ಅದಕ್ಕೆ ಅದು ಇಲ್ಲೇ ಹೊರಗೇನಂದ್ರೆ ಕೂತು 2.5 ತಾಸು ಪೂಜಾ ಅಭಿಷೇಕ ಆಯಿತು. ಆದ್ರ ಕೂಡಲೇ ಅಲ್ಲಿ ನಮ್ಮ ಮದನ್ ಗೋಪಾಲ್ ಹೆಡ್ಡ ಅಂತಂತ ಹೇಳಿ ಬಂದರು. ಸಾಬ್ ಮಹಾರಾಜ್ ಥೋಡ ತೀರ್ಥ ಅದು ಅಂದರು. ತೀರ್ಥ ತೊಗೊಂಡು ಹಿಂಗೆ ಕಣ್ಣಿಗೆ ಹಚ್ಚಿದ್ರು. ಫ್ಯಾಕ್ಟ್ರಿ ಬಂದ್ರಿ.
ಹ್ಮ್.
ಫ್ಯಾಕ್ಟ್ರಿನೇ ಬಂದ. ಅವ್ರು ಇಷ್ಟು ನಮ್ಮ ಕೇಸ್ನ ಎಲ್ಲಿ ಹೋದ್ರು, ನೀವು ಎಲ್ಲಿ ಹೋದ್ರಿ, ಯಾವಾಗ ಹೋದ್ರಿ, ಯಾಕೆ ಬಂದ್ರಿ, ಅವ್ರು ನಾ ಬರ್ತೀನಿ ಯಾವಾಗ ಅವಾಗೆ ಕರೆಕ್ಟ್ ಫೋನ್ ಮಾಡೋರು.
ಹ್ಮ್.
ಅವ್ರ ಬಿಸ್ನೆಸ್ ಎಷ್ಟು ದೊಡ್ಡದದ ಅಂಥದ್ರಾಗಿಂದ ಅದರ 1268 AD.
ಹೌದು, ಹೌದು.
ಅದು ಏನಂದ್ರೆ ಹನುಮಪ್ಪ ಏನಂದ್ರೆ ಇದು ಹನುಮಪ್ಪಂದ ಏನು ಮಂದಿರ ಅದ, 29.5 ಕಿಲೋಮೀಟರ್ ಮೇಲೆ ಭಾಲ್ಕಿನಿಂದ ಏನಂದ್ರೆ ಇದು ಅದ. 30 ಕಿಲೋಮೀಟರ್ ಮೇಲೆ ಸಂಜೀವಿನಿ ಪರ್ವತ ಚಾಳಕಮ್ಮ ಅಂತ ಬರ್ದ. ನಾವು ಚಾಳಿಕಾ ದೇವಿಯರ ಅಂದೇವು, ಏನಾರ ಅಂದೇವು, ಯಾರಿಗೆ ಏನು ಅನ್ನಿಸ್ತೋ ಅದು ಅಂತಾರೆ. ಭಕ್ತರಿಗಂತೂ ನಾವೇನು ಇದೆ ಅನ್ರಿ ಅದು ಅನ್ರಿ ಅಂತೆಲ್ಲ ಯಾರನ್ನೂ ಅಂತಾರೆ. ಆಯ್ತು, ಅವ್ರ ಹೆಸರುಗಳನ್ನು ಹಲವಾರು ಹೆಚ್ಚಿಗೆ ಇರ್ತಾವ. ಆದ್ರೆ ಚಾಳಕಮ್ಮ ಅಂತ ಅವ್ರು ಬರ್ದಿದ್ದು ಪೇಜ್ ನಂಬರ್ 572ದಾಗ ಕರೆಕ್ಟ್ ಬರ್ದಿದ್ದದ. ಅದು ನೀವು ಇವತ್ತಿನೂ ಏನಂದ್ರೆ ಸರ್ವೆ ಇದಕ್ಕೆ ಡೆವಲಪ್ ಮಾಡಿದವ್ರನ್ನು ಮಾರ್ವಾಡಿ ಸಮಾಜ.
ಈ ಕಲ್ಲಿನ ಬಗ್ಗೆ ಹೇಳ್ತಾ ಇದ್ದಾರೆ.
ಹಾಂ, ಕಲ್ಲು ಅಂದ್ರೆ ಅದು ಇದು ಹೇಮಾಡ್ ಪಂತಿ ಅವರೇ. ಅವ್ರು ಕಲ್ಲು ಅಂದ್ರೆ ಏನು, ಅವ್ರ ಕೈನಿಂದ ಹಿಂಗೆ ಹೊಡೆದ್ರೆ ಕಲ್ಲು ಕಡೆಯೋದು. ನಾವು ಏನು ಹಾತಾರಿ ಬಿತ್ತಾರಿ ಏನೂ ಬೇಕಾಗಿದ್ದಿಲ್ಲ, ಕೈಲೇ ಹಾಂಗ್ ಮಾಡಿನೇ ಹೇಮಾಡ ಪಂತಿ ಅಂತ ಎಲ್ಲ ಕಡೆ ಗುಡಿಗಳು ಆಗ್ಯಾವ. ನೋಡಿದ್ರೆ ಹಣಮಪ್ಪ ನಡೆಯೋರು ಮಾರ್ವಾಡಿ ಮತ್ತು 80% ಏನಂದ್ರೆ ಲಂಬಾಣಿ ಜನರು.
ಓಹೋ.
80%. ನಿಮ್ಮ ರುದ್ರಪ್ಪ ಮಾನಪ್ಪ ಲಮಾಣಿ ಅಂತಂತ ಅವ್ರು ಬಂದು ಹೋದ್ರು. ಅವ್ರು ಬಂದ್ರು, ಇಲ್ಲೆಲ್ಲ ಇತಿಹಾಸ ಹಿಂಗೆ ಹೇಳ್ದ. ಸರ್, ಇದು ದೇವ್ರು ನಮ್ದ್ರಿ, ನಿಮ್ದೇ ರೀ ಸರ್, 80% ನಿಮ್ಮ ಜನರೇ ಅಂತಂದ ನಾನು. ಸುಮಾರು ವರ್ಷಗಳಿಂದ ನಡೆದಿದ್ದದ, ಈ ರೀತಿ ಬಂದಿದ್ದು. ಜೈ ಹಿಂದ್, ಜೈ ಕರ್ನಾಟಕ.